ನಮ್ಮ ಪಂಚಾಯಿತಿ ಸದಸ್ಯರಾದ ಕಪ್ರಿತ ಮುಂಜಣ್ಣ ಬಂದರ ಅವರು ಉಪಸ್ಥಿತಿ ಇರಲಿ ಆಗ ಐದರ ಮುಂಜಣ್ಣ ಬಂದರ ಅವರು ಕೂಡ ಸರ್ಪ ಕೊಡ್ತಾ ಇದ್ದಾರೆ ವಿರ ವಿರನೆ ಶಿಟಿ ರಾವ್ ತುಂಚಿ ನಾನ್ ಮಿಧಾನಂ ರವೆ ಶಿಟಿ ವಿಜಯನಾಥ್ ಅವರು ಮುಂಜಣ್ಣ ಅವರು ಸಮಾಧಾನ ಬಂದಿದ್ದಾರೆ ಅವರು ಕೂಡ ಸ್ವಾಮಿ ಕೊಡ್ತಾ ಇದ್ದಾರೆ এই <laughs> <laughs> ये एक बहुत चीज बड़ा है नहीं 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 बहुत बहुत मैंने उसको आई क्लियर किया था ठीक है बिल्कुल संभव है हां फिर कौन नहीं होंगे क्लब वन शक्ति है नारा शक्ति वन शक्ति है नारा शक्ति वन शक्ति है नारा शक्ति वन शक्ति है ಸರಿಯಲ್ಲಿ ಓಂ ಶಕ್ತಿ ಎಲ್ಲರಿಗೂ ಒಳ್ಳೇದಾಗ್ಲಿ ಎಲ್ಲಾ ಶಕ್ತಿಗಳಿಗೂ ನಮಸ್ಕರಿಸ ಏನು ನಮ್ಮ ಸಮೃದ್ಧಿ ಮಂಜಣ್ಣವರು ಯಾವ ರೀತಿ ಮಾತು ಕೊಟ್ಟಿದ್ರು ಅದೇ ರೀತಿ ಪ್ರತಿ ವರ್ಷ ಕಳಿಸ್ತೀವಿ ಅಂತ ಪ್ರತಿ ವರ್ಷ ಕಳಿಸ್ತಾ ಇದ್ದಾರೆ ನಾವೆಲ್ಲರೂ ಕ್ಷೇಮವಾಗಿ ಹೋಗಿ ಕುಟುಂಬಕ್ಕೆ ಗ್ರಾಮಕ್ಕೆ ಗ್ರಾಮಕ್ಕೊಳ್ಳೇದಾಗ್ಲಿ ಅದ್ರ ಜೊತೆಗೆ ನಮ್ಮ ಶಾಸಕರೇನು ಈ ಒಂದು ವ್ಯವಸ್ಥೆ ಕಲ್ಪಿಸ್ಕೊಡ್ತಾರೆ ಇನ್ನೂ ಹೆಚ್ಚಿನ ಒಂದು ರೀತಿ ಸೇವೆ ಮಾಡ್ತಕ್ಕಂಥ ಶಕ್ತಿ ಆ ತಾಯಿ ಅವ್ರ ಕೊಡ್ಲಿ ಅಂತ ಹೇಳ್ಬಿಟ್ಟು ಬೇಡ್ಕೊಂಡು ಎಲ್ರು ಬನ್ನಿ ಅಂತ ಹೇಳ್ಬಿಟ್ಟು ವೆಂಕಟೇಶಪ್ಪ ಏನೋ ವಿಶೇಷವಾಗಿ ನಿಮ್ಮ ಊರಿಂದ ಸುಮಾರು ಐದು ಬಸ್ ಬಸ್ ಕೊಟ್ಟು ಹೋಗ್ತಾ ಇದ್ರು ಆದ್ರೆ ನಮ್ಮ ಮುಂಜಾನೆ ಏನ್ ಮಾತು ಕೊಟ್ಟಿದ್ದಾರೆ ಅದೇ ಪ್ರಕಾರ ಪ್ರತಿ ವರ್ಷ ಬಸ್ ಕಳಿಸ್ತಾ ಇದಾರೆ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಚೆನ್ನಾಗಿ ಕಾಪಾಡಲಿ ಅಂತ ಹೇಳ್ತಾ ಹಾಗೂ ನಮ್ಮ

ಶಾಸಕರು ಏನು ಮಾತು ಹೇಳಿದ್ರು ಅದೇ ಪ್ರಕಾರ ಇದ್ದಾರೆ ಎಲ್ಲರೂ ಆರಾಮಾಗಿ ಹೋಗಿ ಬಿಡ್ತೀರ ಮಾಡಿಕೊಂಡು ಎಲ್ರಿಗೂ ಒಳ್ಳೇದಂತ पराशक्ति है आदि मन पोट ओम ओम शक्ति पराशक्ति है ओम ओम शक्ति पराशक्ति के नाम कांबल उड़ रहा पराशक्ति ओम शक्ति पराशक्ति पूछ है मन तुझ पर मन बैठन सुना ओम गण गण ओम ना कर शक्ति

何してんの、ね <laughs>

拿 আর <muchan> মা 나야, 아 으아, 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 니아아아아니아

মিনি নাই ম